ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ತಮ್ಮ ಭವಿಷ್ಯವನ್ನ ಉಜ್ವಲವನ್ನಾಗಿ ಮಾಡುವಂತ ಹಾರೈಸ್ತಾ ನಾನು ಈ ಕ್ರೀಡೆಯ ಒಳಗಡೆ ಹೆಚ್ಚೇನು
ಸಮಾಜ, ಭಕ್ತರು ಎಲ್ಲರೂ ಕಾರಣ ಆಗಿದ್ದೀರಿ. ಬೆಳಗ್ಗೆಯಿಂದ ನಮಗೆಲ್ಲ ಏನು ನಮ್ಮ ಕಲಾ ತಂಡ ಎಲ್ಲರಿಗೂ ಸಹ ಬೆಳಗ್ಗೆ ಸುಮಾರು 9:10ಕ್ಕೆ ಶುರು ಮಾಡಿದೆ. 12 ಗಂಟೆಗೂ ಸತತವಾಗಿ ನಿಮ್ಮ ಜೊತೆ ಸಂಗೀತದನ್ನ ಅರಿವು ಮೂಡಿಸಿದ್ದಾರೆ, ಭಜನೆ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಈ ಕ್ಷೇತ್ರ ಶುರುವಾಗಿದ್ದೇ ಕೋಡಿಮಠದಿಂದ. 2006ರಿಂದ ನಮ್ಮ ಅವರ ಸಂಬಂಧ ಹೀಗೆ ಬಂತು. ನಾನು ಗುರುಗಳ ಪಾದಕ್ಕೆ ವಂದಿಸುತ್ತಾ ಪರಮಪೂಜ್ಯ ಶ್ರೀ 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 ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಹಾರೋನಹಳ್ಳಿ ಕೋಡಿಮಠ ಅವರ ಪಾದಕ್ಕೆ ಶರಣು ಶರಣೆನ್ನುತ್ತಾ, ಹಾಗೆ ಅವರೆಲ್ಲರೂ ಸಹ ನಿಮಗೆ ಈ ವೇದಿಕೆಯ ಮೂಲಕ ಕೆಲವು ಜಗತ್ತಿಗೆ ಬೇಕಾದ, ಲೋಕ ಕಲ್ಯಾಣಕ್ಕೆ ಬೇಕಾದಂಥ ನುಡಿಗಳನ್ನು ಹಾಡ್ತಾರೆ.
ನಿಷ್ಠೆ ಇಲ್ಲದ ಶರಣ ಪಟ್ಟಣದಲ್ಲಿದ್ದರೂ ಅಡವಿ ಅಂತ. ಶ್ರದ್ಧೆ, ನಿಷ್ಠೆ, ತತ್ವಾಚರಣೆ, ಮಾನವೀಯತೆ ಉಳ್ತಕ್ಕಂಥ ಒಬ್ಬ ವ್ಯಕ್ತಿ, ದೈವಾಂಶ ಸಂಭೂತನಾಗಿರ್ತಕ್ಕಂಥವನು ಅಡವಿಯಲ್ಲಿದ್ದರೆ, ಕಾಡಿನಲ್ಲಿದ್ದರೆ ಅದೇ ಪಟ್ಟಣವಾಗುತ್ತಂತೆ. ನಿಷ್ಠೆ ಇಲ್ಲದವನು, ಯೋಗ್ಯತೆ ಇಲ್ಲದವನು, ಅರಿವಿಲ್ಲದವನು, ಆಡಂಬರದಿಂದ ಇದ್ದು ಪಟ್ಟಣದಲ್ಲಿದ್ದರೂ ಅದು ಅಡವಿ, ಅದು ಕಾಡಿದ್ದಂಗೆ. ಹಾಗೆ ನಮ್ಮ ಚಂದ್ರಶೇಖರ ಸ್ವಾಮಿಗಳು ನೋಡಿ, ಇದೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತದೆ. ಆ ದಿನಗಳು ಇದ್ದೆ ನಾನು, ಈ ದಿನಗಳು ಇದ್ದೀನಿ. ಇದು ಕಾಡು, ಇಲ್ಲೊಂದು ಆಶ್ರಮ ಇತ್ತು, ಮನೆ ಇತ್ತು, ನನ್ನ ಜಪ್ತ ಮನೇಲಿ ಊಟ ಇದೆಲ್ಲ ಮಾಡಿ ಕಾರ್ಯಕ್ರಮ ಮಾಡ್ತಾಯಿದ್ರು. ಇವತ್ತು ಇದೇನಾಗಿದೆ, ಒಂದು ಕೈಲಾಸ ಆಗಿದೆ, ಒಂದು ವೈಕುಂಠ ಆಗಿದೆ, ಒಂದು ದೇವಿಯ ಕ್ಷೇತ್ರವಾಗಿದೆ. ಅಂದರೆ ಅವರ ಒಂದು ನಿಷ್ಠೆ, ಶ್ರದ್ಧೆ, ಭಕ್ತಿ, ಈ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಸಿದೆಯಲ್ಲ, ಅದು ಅವರಿಗೆ ಇದನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದೆ ಅಂತ ನಮ್ಮ ಭಾವನೆ. ಇನ್ನೊಂದು, ಮನುಷ್ಯ ದಿನ ದಿನ ಮೌಲ್ಯವನ್ನು ಕಳ್ಕೊಳ್ತಾ ಇದ್ದಾನೆ, ಮಾನವೀಯತೆಯನ್ನು ಮರೀತಾ ಇದ್ದಾನೆ, ಚಿಂತನೆಗೆ ಒಳಪಡ್ತಾ ಇದ್ದಾನೆ ಅಂತ. ಇದಕ್ಕೊಂದು ಕರೆಯದೇ ಬರುವವನ, ಕರೆಯದೇ ಬರುವವನ, ಬರೆಯದೇ ಓದುವನ, ಬರಿಗಾಲಲ್ಲಿ ನಡೆಯುವನ, ಕರೆದು ಕೆರದಾಗ ಒಡೆಯನ್ನ. ಸರ್ವಜ್ಞ ಈ ಮಾತು ಹೇಳ್ತಾನೆ, ಕರೆಯದೇ ಬರುವವನು. ನೀವೆಲ್ಲ ಭಕ್ತಾದಿಗಳು ಕರಿಬೇಕಾದ್ದೇನಿಲ್ಲ, ನಿಮ್ಮದು ಮಠ, ನಿಮ್ಮದು ಆಶ್ರಮ, ನಿಮ್ಮ ಜೀವನ ಬರಬೇಕು. ಮನೆಗೆ ನೆಂಟರಿಷ್ಟು ಬರ್ತಾರೆ, ಬಂಧು ಬರ್ತಾರೆ, ಬಳಗ ಬರ್ತಾರೆ, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಒಬ್ರನ್ನೊಬ್ರು ಸ್ನೇಹಿತರು ನೋಡ್ತೀರಾ, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಕೆಲವರು ಕರೆಯೋದು ಅದು ಬೇರೆ ವಿಷಯ. ಇಲ್ಲಿ ಕರೆಯದೇ ಬರುವವನು ನೋಡಿ, ಯಾರು ಕರೆಯದೇ ಬರುವವನು ಯಾರು? ಯಾವಾಗ ನಮ್ಮಲ್ಲಿ ಶಕ್ತಿ ಕಮ್ಮಿ ಆಗುತ್ತೆ, ಯಾವಾಗ ನಮ್ಮಲ್ಲಿ ಉತ್ತರ ಕೊಡೋಕ್ಕಾಗಲ್ಲ, ಯಾವಾಗ ನಾವು ತಿಳುವಳಿಕೆಯಿಂದ ದೂರ ಆಗ್ತೀವಿ, ಆವಾಗ ಬರುವುದು ಅವನೇ. ಯಾರು ಕರೆಯದೇ ಬರುವವನು? ಕೋಪ, ಸಿಟ್ಟು ಬರುತ್ತೆ ನೋಡ್ರಿ. ನೀವು ಚೆನ್ನಾಗಿದ್ರೆ, ಖುಷಿ ಇದ್ರೆ, ಹೇಳಿದೆಲ್ಲ ಕೇಳ್ತಾ ಇದ್ರೆ, ಆಯ್ತು ಮಾತಾಡು, ಏನ್ ಕೇಳು, ಏನ್ ಕೇಳು ಅಂತೀರ. ಅವನು ಕೇಳಕ್ ಉತ್ತರ ಕೊಡೋಕಿಲ್ದೆ ಹೋದ್ರೆ, ಏಯ್ ನನ್ ಕೇಳ್ತೀಯ ನೀನು, ಏನ್ ತಿಳ್ಕೊಂಡಿದೀಯ ನೀನು, ನಾನು ಅಂದ್ರೆ ಏನ್ ತಿಳ್ಕೊಂಡಿದೀಯ?